ದೇವರ ನಾಮಕ್ಕೆ ಸ್ತೋತ್ರ. ಎಲ್ಲರಿಗೆ ಪ್ರೈಸ್ the lord. ದೇವರ ಆಶೀರ್ವಾದ ಮಾಡಲಿ, ದೇವರ ಜಯ ಕೊಡ್ಲಿ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಇವತ್ತೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಎಲ್ಲರಿಗೆ ಆಶೀರ್ವಾದ ಮಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಒಂದು ವಾಕ್ಯ ಓದೋಣ.
ಪೌಲನು ಗಲಾತ್ಯದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 16ನೇ ವಚನ. ನಾನು ಹೇಳುವುದೇನೆಂದರೆ, ಪವಿತ್ರಾತ್ಮನನ್ನು ಅನುಸರಿಸಿ ನಡೆದುಕೊಳ್ಳಿರಿ. ಆಮೆನ್.
ಹಲ್ಲೆಲೂಯಾ. ಪವಿತ್ರ ಆತ್ಮನ ಅನುಸರಿಸುವಾಗಿ ನಡೆದುಕೊಳ್ಳಬೇಕು. ಹಲ್ಲೆಲೂಯಾ. ನಮ್ಮ ಒಳಗಡೆ ದೇವರ ಆತ್ಮನು ಯಾವಾಗ ದೇವರ ಮೇಲೆ ವಿಶ್ವಾಸ ಮಾಡಿದ ಮೇಲೆ ದೇವರ ಆತ್ಮ ನಮಗೆ ಸಹಾಯ ಮಾಡ್ತಾನೆ, ನಮ್ಮ ಒಳಗಡೆ ವಾಸ ಮಾಡ್ತಾನೆ. ಆಮೇಲೆ ಹಲ್ಲೆಲೂಯಾ. ಸೊ ನಮ್ಮ ಇಚ್ಛೆಲಿಂತ ನಡಿಬಾರ್ದು, ನಾವು ದೇವರ ಇಚ್ಛೆಲಿಂತ ನಡಿಬೇಕು. ನಮ್ಮ ಇಚ್ಛೆಗಳು ಏನ್ ಮಾಡ್ಬೇಕು? ದೇವ್ರ ಕೈಲಿ ಒಪ್ಪಿಸ್ಕೊಳ್ಬೇಕು. ಅದೇ ನಮ್ಮ ಇಚ್ಛೆ ಹೇಳ್ಬೇಕು ದೇವರಿಗೆ, ನನ್ನ ತಂದೆ ಇಂಥ ಕೆಲಸ ಆದ, ನನ್ನ ದೇವರೇ ನನಗೆ ಮನಿ ಬೇಕು, ನನ್ನ ದೇವರೇ ನನಗೆ ಹಿಂಗಾದ, ನನಗೆ ಸಾಲ ಆದ, ನನಗೆ ಸಮಸ್ಯೆ ಆದ, ಏನಾದ ನೀನು ಹೇಳ್ತಾ ಹೋಗು. ದೇವರು ನಿಮಗೆ ಏನ್ ಮಾಡ್ತಾನ ಅಂತ ಎಲ್ಲದ್ರಲ್ಲಿಂತ ಗೆದ್ದಿಸಿ ಗೆದ್ದಿಸಿ ತನ್ನ ಇಚ್ಛೆಲಿಂತ ನಡೆಸ್ತಾನ. ಅಲ್ಲೆಲೂಯಾ. ಅವ್ರು ನಿನ್ನ ಬಗ್ಗೆ ದೇವ್ರಿಗೆ ಗೊತ್ತದ ಹೆಂಗ್ ನಡೆಸ್ಬೇಕಂಬುದು. ಹಾಗಾದ್ರೆ ನಿನ್ನ ಇಚ್ಛೆಲಿಂತ ನಡಿಬಾರ್ದು. ನಿನ್ನ ಇಚ್ಛೆ ಅಂತಂದ್ರೇನು? ಚಟಗಳಾಗಲಿ, ವ್ಯಭಿಚಾರದಾಗಲಿ, ಕುಡಿಯತನದಾಗಲಿ, ಬೀಡಿ ಸಿಗರೇಟ್ ಆಗ್ಲಿ, ಗುಟ್ಕ ಆಗ್ಲಿ, ಪ್ರತಿಯೊಂದು ಇಚ್ಛೆ ಬಿಡಬೇಕಾಗ್ತದ. ದೇವರ ಇಚ್ಛೆಯನ್ನು ನೆರವೇರಿಸ್ಬೇಕು. ನೀನು ದೇವರ ಇಚ್ಛೆ ನೆರವೇರಿಸು, ಅವ್ರ ದೇವರ ಇಚ್ಛೆ ನಿನ್ನಲ್ಲಿ ನೆರವೇರಿಸ್ತಾನ. ದೇವರ ಇಚ್ಛೆ, ಪರಮಾತ್ಮನ ಇಚ್ಛೆ ನಮ್ಮ ಮುಖಾಂತರನೇ ಮಾಡ್ತಾನಲ್ಲ. ಮನುಷ್ಯರ ಒಳಗಡೆ ಆತ್ಮವಾಸ ಮಾಡ್ತಾನೆ, ಪವಿತ್ರ ಆತ್ಮ ವಾಸ ಮಾಡ್ತಾನೆ. ಏನೇ ಕೆಲಸ ಮಾಡಕತ್ತೀವಿ ದೇವರಿಗೆ ಮಹಿಮೆ ಆಗದೆ ಮಾಡ್ತಾ ಇದೀವಿ. ಒಬ್ಬರಿಗೋಸ್ಕರ ನಾವು ಪ್ರಾರ್ಥನೆ ಮಾಡಕತ್ತೀವಿ ಅಂದ್ರೆ ಬಿಡುಗಡೆ ಆಯ್ತಂದ್ರೆ ತಂದೆಗೆ ಮಹಿಮೆ ಆಗ್ತದ. ಪವಿತ್ರಾತ್ಮನು ಇರ್ಬೇಕಲ್ಲ ನಮ್ಗೆ ಪ್ರಾರ್ಥನೆ ಮಾಡಕ, ಪವಿತ್ರಾತ್ಮನು ಸಹಾಯ ತಗೋಬೇಕಲ್ಲ ನಾವು. ಪವಿತ್ರಾತ್ಮ ಇರ್ಲಾರ್ದೆ ನಮ್ಗೆ ಪ್ರಾರ್ಥನೆ ಕೂಡ ಬರಲ್ಲ, ಅದು ದೇಹದ ಪ್ರಾರ್ಥನಾ. ಪವಿತ್ರಾತ್ಮ ತುಂಬಿ ಪ್ರಾರ್ಥನೆ ಮಾಡ್ರಿ, ದೇವರು ನಿಮ್ಗೆ ಏನ್ ಮಾಡ್ತಾನ? ಸಹಾಯ ಮಾಡ್ತಾನ. ಪವಿತ್ರಾತ್ಮ ಅನುಸಾರವಾಗಿ ನಡೆಯೋದು ಕಲಿಬೇಕು. ಪವಿತ್ರಾತ್ಮ ಏನ್ ಹೇಳ್ತಾನ ಅದು ಕಿವಿ ಕೊಡ್ರಿ. ಪವಿತ್ರಾತ್ಮ ಯಾವಾಗ ಮಾತಾಡ್ತಾನ ಗಮನಿಸ್ರಿ. ಶಾಂತಿ ಇದ್ದು ನೋಡ್ರಿ, ಸಮಾಧಾನ ಇದ್ದು ಕುಂತು ಪ್ರಾರ್ಥನೆದಾಗ ಹೇಳ್ರಿ, ಏಕಾಂತ ಮಾಡ್ರಿ, ಏಕಾಂತ ಪ್ರಾರ್ಥನೆದಾಗ ಕೂಡ್ರಿ, ಮೌನವಾಗಿರ್ರಿ, ಬೇರೆ ಆಲೋಚನೆ ಮಾಡ್ಬೇಡ್ರಿ. ದೇವರ ಆತ್ಮನ ಆಲೋಚನೆ, ದೇವರ ಆತ್ಮನ ಆಲೋಚನೆ, ಶ್ರೀ ದೇವರ ಆಲೋಚನೆ ಮಾಡ್ರಿ. ದೇವರ ಆತ್ಮ ನಿಮಗೆ ಸಹಾಯ ಮಾಡ್ತಾನ. ಹಲ್ಲೆಲೂಯಾ. ನಮ್ಮ ಬುದ್ಧಿಲಿಂತ ನಾವು ನಡೆಯಕ್ ಹೋದ್ರೆ ದೇವರ ಆತ್ಮ ಸಹಾಯ ಮಾಡಲ್ಲ. ಆತನ ಅನುಸಾರವಾಗಿ ನಡಿಬೇಕಂದ್ರೆ ನೀವು ಮೌನವಾಗಿರ್ಬೇಕು, ನೀವು ಶಾಂತಿವಾಗಿರ್ಬೇಕು, ನೀವು ಸಮಾಧಾನವಾಗಿರ್ಬೇಕು. ದೇವರ ಹೇಳಿದಂಗೆ ಕೇಳ್ತಾ ಹೋಗಬೇಕು. ಕರ್ತನ ಆತ್ಮ ನಿಮ್ಮೊಟ್ಟಿಗೆ ಮಾತಾಡ್ತಾನ. ಯಾವಾಗ ನಿಮ್ಮೊಟ್ಟಿಗೆ ಮಾತಾಡ್ತಾನೋ ಅವಾಗ ನೀನ್ ನಡೀತಾ ಹೋಗು. ಏನೇನ್ ಹೇಳ್ತಾನ ಅದು ಕೇಳು, ಅದು ದೇವರು ನಿಮಗೆ ಜಯ ಕೊಡ್ತಾನ. ಹಲ್ಲೆಲೂಯಾ. ಉಪವಾಸ ಮಾಡಂತನ ಮಾಡ್ರಿ, ಪ್ರಾರ್ಥನೆ ಮಾಡಂತನ ಮಾಡ್ರಿ. ಇನ್ನು ವಾಕ್ಯಗಳು ತಿಳಿಸ್ತಾನ ನೋಡ್ರಿ, ಯಾವ ವಾಕ್ಯ ಎದುರು ಸಲಗ ಕೊಡಕತ್ತಾನ, ಹೆಂಗು ಮಾತಾಡ್ತಾನ ಪವಿತ್ರ ಆತ್ಮ. ನೀವು ಮೌನ ಇದ್ದಾಗ, ನೀ ಶಾಂತಿಲಿಂತ ಇದ್ದಾಗ, ಆತನ ಜ್ಞಾನದಾಗ ಇದ್ದಾಗ, ವಾಕ್ಯ ಓದೋ ಸಮಯಗ, ಪ್ರಾರ್ಥನಾ ಮಾಡುವಾಗ, ನಿನ್ನ ಆಲೋಚನೆ ಬಿಟ್ಟಾಗ, ನಿನ್ನ ಕೆಟ್ಟತನ ಬಿಟ್ಟಾಗ, ಧ್ಯಾನ ದೇವರ ಕಡೆಗೆ ಕೊಟ್ಟಾಗ ಪವಿತ್ರ ಆತ್ಮ ನಿಮ್ಮೊಟ್ಟಿಗೆ ಮಾತಾಡ್ತಾನ. ಆತನ ಇಚ್ಛೆ ನೆರವೇರ್ಸಕ್ಕ ನೀನು ದೇವರ ಕಡೆಗೆ ಗಮನ ಕೊಡ್ಬೇಕಾಗ್ತದೆ, ಪರಮಾತ್ಮನ ಕಡೆಗೆ ಗಮನ ಕೊಡ್ಬೇಕಾಗ್ತದೆ. ಯಾರಿಚ್ಛ? ದೇವರಿಚ್ಛೆ ನೆರವೇರ್ಸಕ ನೀನು ಪರಮಾತ್ಮನ ಕಡೆಗೆ ಗಮನ ಕೊಡಬೇಕು. ಪವಿತ್ರಾತ್ಮ ಅನುಸಾರವಾಗಿ ನಡಿಬೇಕಂದ್ರೆ ನೀನು ಪರಮಾತ್ಮ ಕಡೆಗೆ ಗಮನ ಕೊಡಬೇಕು, ಆತನ ತಕ್ಕಂತ ನಡಿಬೇಕು. ಪರಮಾತ್ಮ ನಿನಗ ಹುಡುಕ್ಯಾನ, ಬಿಡುಗಡೆ ಕೊಟ್ಟನ, ಪಾಪ ಕ್ಷಮಿಸ್ಯಾನ, ತನ್ನ ಆತ್ಮ ಸುರಿಸ್ಯಾನ. ಈಗ ನೀನು ಆತನ ತಕ್ಕಂತ ನಡಿಬೇಕು. ಹೆಂಗ ನಡಿಬೇಕು? ಪವಿತ್ರಾತ್ಮನ ಕೂಡ ಹೆಂಗ ಮಾತಾಡಬೇಕು? ದೇವರು ಏನ್ ಹೇಳ್ತಾನೋ ಅದು ಕೇಳುತ್ತಾ ನಡಿ. ನಿನ್ನ ಆಲೋಚನೆಲಿಂತ ನಡಿಬೇಡ, ನಿನ್ನ ಇಚ್ಛೆಲಿಂತ ನಡಿಬೇಡ. ಆತನ ಅನುಸರಿಸುವಾಗಿ ಅಂತಂದ್ರೆ ಆತನ ಕೂಡ ಮಾತಾಡ್ತಾ ನಡಿ, ಆತಗ ಆರಾಧನೆ ಮಾಡ್ತಾ ನಡಿ, ವಾಕ್ಯ ಓದ್ತಾ ಓದ್ತಾ ನಡಿ, ಪ್ರಾರ್ಥನೆ ಮಾಡ್ತಾ ನಡಿ. ದೇವರೇನ್ ಹೇಳ್ತಾನ ಅದು ಪೂರ ಮಾಡ್ತೀನಿ ಅಂತ ದೇವರ ಹತ್ರ ಅರಿಕೆ ಮಾಡು. ಹಾಲೆಲೂಯಾ. ಪವಿತ್ರಾತ್ಮ ನಿನ್ನ ಒಳಗಡೆ ಇರ್ಬೇಕು. ಆತನ ಆತ್ಮಲಿಂತ ತುಂಬಿ ನಡಿಬೇಕು ನೀನು. ನಿನ್ನ ಆಲೋಚನೆಲಿಂತ ನಡೆಯೋದಲ್ಲ. ನಮ್ಮ ಆಲೋಚನೆ ಬೇರೆ, ನಮ್ಮ ಆಲೋಚನೆ ಅನೇಕಾವ, ದೇವರ ಆಲೋಚನೆ ಒಂದೇ. ನಿನಗೆ ಉದ್ಧಾರ ಮಾಡ್ಯಾನ, ನಿನ್ನ ಮುಖಾಂತರ ಇನ್ನೊಬ್ರಿಗೆ ಉದ್ಧಾರ ಮಾಡ್ತಾನ. ನಿನಗ ಬಿಡುಗಡೆ ಕೊಟ್ಟಾನ, ನಿನ್ನ ಮುಖಾಂತರ ಇನ್ನೊಬ್ರಿಗೆ ಬಿಡುಗಡೆ ಕೊಡ್ತಾನ. ಪವಿತ್ರ ಆತ್ಮ ನಿಮ್ಗೊಟ್ಟಿಗೆ ಮಾತಾಡಕ ತಯಾರಾಗ್ಯಾನ. ನೀವ್ಯಾಕ ಮೌನವಾಗಿದ್ರಿ? ಮಾತಾಡ್ರಿ ಆತನ್ ಕೂಡ. ಆತ ಏನ್ ಹೇಳ್ತಾನ ಕೇಳ್ರಿ. ಆತ ಯಾವ ವಿಷಯಕ್ಕಾಗಿ ಪ್ರಾರ್ಥನೆ ಮಾಡಂತ ನಮ್ಮ ಪ್ರಾರ್ಥನೆ ಮಾಡ್ರಿ. ಬೆಳಗಿನ ಜಾವ ಎದ್ದು ಪ್ರಾರ್ಥನೆ ಮಾಡಂತನ ಮಾಡ್ರಿ, ರಾತ್ರಿಗೆ ಪ್ರಾರ್ಥನೆ ಮಾಡಂತನ ಮಾಡ್ರಿ, ಉಪವಾಸ ಪ್ರಾರ್ಥನೆ ಮಾಡಂತನ ಮಾಡ್ರಿ. ದೇವರು ನಿಮ್ಮ ಜೀವನದಾಗ ಒಳ್ಳೆ ಒಂದು ಗುಡ್ ನ್ಯೂಸ್ ಇರ್ತಾನೆ. ಯಾಕಂದ್ರೆ ಪವಿತ್ರ ಆತ್ಮ ನಿಮ್ಮೊಟ್ಟಿಗೆ ಮಾತಾಡಕ ಒಂದು ವರದಾನ ನಿಮ್ಗೆ ಕೊಡಕತ್ತನ, ಒಂದು ಸಹಾಯ ಮಾಡಕತ್ತನ, ಒಂದು ಅಭಿಷೇಕ ಕೊಡಕತ್ತನ. ನೀವು ಬೇರೆ ಆಲೋಚನೆ ಮಾಡಕತ್ರಿ, ಪವಿತ್ರಾತ್ಮನ ಆಲೋಚನೆ ಮಾಡ್ರಿ. ಪವಿತ್ರಾತ್ಮ ಏನ್ ಹೇಳ್ತಾನ ಅದ್ರ ಬಗ್ಗೆ ತಿಳಿದುಕೊಳ್ಳ್ರಿ. ವಾಕ್ಯ ಓದ್ರಿ, ತಿಳಿಲಿಲ್ಲ ಅಂತಂದ್ರೆ ಯಾವಾಗ ನಾ ಬೇಜಾರಾದಾಗ, ನಾವು ಯಾವಾಗ ನಾ ಜಗ್ಗಿ ಗಲಿಬಿಲಿ ಇದ್ದಾಗ, ಒಂದು ಮನೆಯಲ್ಲಿ ಜಗ್ಗಿ ಜನ ಬಂದಾಗ ಒಂದು ಏಕಾಂತ ಕಡೆಗೆ ಹೋಗಿ ಕುಂತು ಬಿಡ್ತೀವಿ. ದೇವರಾತ್ಮ ಏನನ್ನು ಮಾತಾಡ್ತಾನೇನು. ಹಲ್ಲೆಲೂಯಾ. ದೇವರ ಧ್ಯಾನ ಮಾಡ್ತೀವಿ. ತಂದೆ ನೀನು ಮಾತಾಡಪ್ಪ ಏಸಪ್ಪ, ತಂದೆ ಮಾತಾಡುವೆ ಪವಿತ್ರಾತ್ಮ, ಪವಿತ್ರಾತ್ಮ ಸಹಾಯ ಮಾಡು ಅಂತಂದ್ರೆ ಪವಿತ್ರಾತ್ಮ ಮಾತಾಡ್ತಾನ. ಆ ಏನೇನು ಮಾತಾಡ್ತಾನೋ ಅದ್ರಾಗ ನಮಗೆ ಜಯ ಕೊಡ್ತಾನ. ಹಲ್ಲೆಲೂಯಾ. ನಮಗೆ ಇದ್ರ ಸಲಗೆ ತನ್ನ ಆತ್ಮವನ್ನು ಸುರಿಸ್ಯಾನ, ನಮ್ಮೊಟ್ಟಿಗೆ ಮಾತಾಡಿ ನಮಗೆ ಪರಲೋಕಕ್ಕೆ ಸೇರಕ್ಕ, ಪರಲೋಕದಲ್ಲಿ ಜಾಗ ಕೊಡಕ ದೇವರು ತಯಾರಾಗ್ಯಾನ. ಅವ್ರ ದೇವರ ಮಕ್ಕಳು ಕೆಡ್ಸ್ಕೋಬಾರ್ದು. ಪವಿತ್ರಾತ್ಮ ನಮ್ಗೆ ಹೆಂಗ ಸುರಿಸ್ಯಾನೋ ನಮ್ಮ ಮುಖಾಂತರ ಇನ್ನೂ ಒಂದು ಆತ್ಮ ಉಳಿಲಿ ಅಂತ ಆ ಪವಿತ್ರಾತ್ಮ ಇದ್ರ ಸಲುವಾಗಿ ನಿಮ್ಮೊಟ್ಟಿಗೆ ಮಾತಾಡಕತ್ತಾನ, ನೀವು ಆತನ ಅನುಸಾರವಾಗಿ ನಡ್ರಿ ಅಂತ. ಪವಿತ್ರಾತ್ಮ ಇಟ್ಕೊಂಡು ಪವಿತ್ರಾತ್ಮ ಸಹಾಯದಿಂದಾನೆ ಪವಿತ್ರಾತ್ಮ ಆನ ವಾಸ ಮಾಡಕತ್ತನ. ನಿಮ್ಮ ಆಲೋಚನೆ ಬೇರೆ ಕಡೆಗೆ ಅದಂತಂದ್ರೆ ಪವಿತ್ರಾತ್ಮ ಬಿ ಮಾತಾಡೋದಿಲ್ಲ, ಕರ್ತನಾತ್ಮ ಕೂಡ ಬಿ ಮಾತಾಡಲ್ಲ. ಕರ್ತನ ಆತ್ಮ ಯಾವಾಗ ಮಾತಾಡ್ತಾನ? ಕರ್ತನ ಆತ್ಮ ಕಡೆಗೆ ಕಿವಿ ಕೊಟ್ಟಾಗ, ಕರ್ತನ ಆತ್ಮ ಕಡೆಗೆ ಆತ್ಮ ಒಪ್ಪಿಸಿ ಕೊಟ್ಟಾಗ, ಕರ್ತನ ಆತ್ಮ ಅನುಸಾರವಾಗಿ ನಡೆದರೆ ಮಾತ್ರ ಕರ್ತನ ಆತ್ಮ ನಿಮ್ಮೊಟ್ಟಿಗೆ ಮಾತಾಡ್ತಾನ. ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ನಿಮ್ಗೆ ದೇವರು ಸಹಾಯ ಮಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಒಂದು ಒಳ್ಳೆ ಸುದ್ದಿ ಬರ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಈ ವಾಕ್ಯ ಇವ್ರ ಜೀವನದಾಗ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥಿಸ್ತು.
ಗಲಾತ್ಯದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 16ನೇ ವಚನ.
ಎಸ್ ಪ್ರಭು, ಸ್ತೋತ್ರ.
ನಾನು ಹೇಳುವುದೇನೆಂದರೆ ಪವಿತ್ರಾತ್ಮನನ್ನು ಅನುಸರಿಸಿ ನಡೆದುಕೊಳ್ಳಿರಿ ಎಂಬುದಾಗಿ ಒಳ್ಳೆ ವಾಕ್ಯ ಕೊಟ್ಟಿರಿ ಕರ್ತನೆ.
ಹೌದು ತಂದೆ, ಸ್ತೋತ್ರ. ಯೇಸಪ್ಪ ಸ್ತೋತ್ರ.
ತಂದೆಯಾದ ದೇವ, ಎಲ್ಲ ನಿನ್ನ ಮಕ್ಕಳು ದೇವರ ಆತ್ಮ ಮುಖಾಂತರ ನಡೆಯುವಂತ ಮಕ್ಕಳಾಗಲು, ಸತ್ಯಕ್ಕೆ ತಕ್ಕಾಗಿ ನಡೆಯುವಂತ ಸಹಾಯ ಮಾಡು ಕರ್ತನೆ.
ಯೇಸುವೆ ಸ್ತೋತ್ರ. ಹೌದು ತಂದೆ, ಸ್ತೋತ್ರ.
ದೇವರ ಆತ್ಮ ಅನುಸಾರವಾಗಿ ನಡೆದುಕೊಳ್ಳುವಂತೆ ಅನುಗ್ರಹ ಮಾಡು.
ಯೇಸುವೆ ಸ್ತೋತ್ರ. ಹೌದು ತಂದೆ, ಸ್ತೋತ್ರ.
ಪ್ರತಿಯೊಬ್ಬರಿಗೆ ಸಹಾಯಕನಾಗಿದ್ದು ನಡೆಸು ಎಂಬುದಾಗಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ.
ಆಮೆನ್.
ಆಮೆನ್.
Praise the Lord. Praise the Lord.